ಸೊ ಏನೆಂದು ಹೆಸರಿಡಲಿ ಹಾಡನ್ನು ನಾನು ಅದಕ್ಕೆ ರೀಪ್ಲೇಸ್ಮೆಂಟ್ ಬರ್ಕೊಂಡಿದ್ದೀನಿ. ಏನೆಂದು ಹೆಸರಿಡಲಿ ಒರಿಜಿನಲ್ ಸಾಂಗ್ ತೋರ್ಸೋಣ ಅಂದರೆ ಮತ್ತೆ ಕಾಪಿರೈಟ್ ಆಗುತ್ತೆ. ನಾನು ಮೂರನೇ ವೀಡಿಯೋ ಮತ್ತೆ ಮಾಡ್ತಾ ಇರೋದು ಕಾಪಿರೈಟ್ ಇಶ್ಯೂಯಿಂದ. ಸೊ ಅದಕ್ಕೋಸ್ಕರ ಆ ಹಾಡನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಒಂದು ಕಡೆ ರೆಫರ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇದು ಕಂಪ್ಲೀಟು ನಾನು ಬರ್ದಿರೋ ಹಾಡು ರೀಪ್ಲೇಸ್ಮೆಂಟ್ಗೆ. ಇದು ಅದೇ ಹೇಗೆ ಸೌಂಡ್ ಆಗುತ್ತೆ ಅಂದರೆ, ಹೇಗೆಂದು ವಿವರಿಸಲಿ ಈ ಸಣ್ಣ ಕವಿತೆಯಲಿ, ಇನ್ನೇಳು ಜನುಮದಲ್ಲಿ ಈ ಪ್ರೀತಿ ನೆನಪಿರಲಿ, ನನ್ನಾಸೆಯ ಸಾರಾಂಶ ನಿನ್ನಂದವೇ, ನಾ ಹಾಡಿದ ಹಾಡೆಲ್ಲ ನಿಂದಲ್ಲವೇ. ಸೊ ಇದು ಪಲ್ಲವಿ ಆಗುತ್ತೆ. ನೆಕ್ಸ್ಟು ಚರಣ. ಈ ಮೌನ ಸನ್ಮಾನ ನಂಗೇನ ಕೂಡಿಡು, ಈ ಸಂಜೆ ಬರುವೇನಾ ಕನಸಲ್ಲಿ ಕದವಿಡು, ಕಡಲಾವಿಯಿಂದ ನಾವು ಅಂಬರಕ್ಕೆ ಸಾಗೋದು, ಚಂದಮಾಮನಂದ ಪಡೆದು ಮಳೆ ಬೆರೆಯೋದು, ಈ ಮಾತಿನ ಜೀವಾಳ ನೀ ಮಾತ್ರವೇ, ಈ ರೀತಿಯೇ ಬಾನಲ್ಲು ಸಾಂತ್ವನವೇ. ಸೊ ಇದು ಮೊದಲು ನೀವು ಹಾಡು ಬರಿಬೇಕಾದ್ರೆ ಮೊದಲು ತಿಳ್ಕೊಬೇಕಾಗಿರೋದು ಅದು ಪ್ಯಾಥೋ ಸಾಂಗು ಇಲ್ಲ ಅದು ಫಿಲಾಸಫಿಕಲ್ ಸಾಂಗು, ಆ ಸಿಚುವೇಶನ್ ಏನು ಅಂತ ಕರೆಕ್ಟಾಗಿ ತಿಳ್ಕೊಂಡು ಅದ್ರ ಪ್ರಕಾರ ಮಾಡ್ತಾ ಹೋಗಬೇಕು. ಮೋಸ್ಟ್ ಈಸಿಯೆಸ್ಟ್ ಅಂದರೆ ಡುಯೆಟ್ ಸಾಂಗು. ನಾವು ಹುಡುಗ ಹುಡುಗಿ ಹಾಡು ಹೇಳ್ತಿರೋದು ಇಮೇಜಿನ ಬೇಗ ಮಾಡ್ಕೊಬೋದು. ಸೊ ಅದಕ್ಕೋಸ್ಕರ ನೀವು ಮತ್ತೆ ಮೊದಲು ಫಸ್ಟು ಟ್ಯೂನ್ ಕೊಡ್ತಾರೆ. ಮೊದಲು ಟ್ಯೂನ್ ಕೊಟ್ರಂದರೆ ನಾ ನಾ ನ ನ ನ ನ ನ ನಾ ನಾ ನ ನ ನ ನ ನ. ಸೊ ಈ ರೀತಿ ಕೊಡ್ತಾರೆ. ನಾ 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 ನ ನ ನ ನ ನ ನಾ ನಾ ನ ನ ನ ನ ನ. ಈ ರೀತಿ ಟ್ಯೂನ್ ಬರುತ್ತೆ. ಟ್ಯೂನ್ ಅಂದರೆ ಅವ್ರು ನಿಮಗೆ ವಾಯ್ಸ್ ರೆಕಾರ್ಡಲ್ಲಿ ಇದ್ರೆ ಅದರೆಲ್ಲ ಕೇಳಿಸ್ತಾರೆ ಇಲ್ಲ ಹೇಳ್ತಾರೆ. ನೀವು ಆ ಥರ ಈ ಥರ ಒಂದು ಕಡೆ ಬರ್ಕೊಬೇಕಾಗುತ್ತೆ. ನೀವು ಒರಿಜಿನಲ್ ಸಾಂಗು ಬೇರೆ ಬರ್ಕೊಂಡು ನೋಡ್ಕೊಳ್ಳಿ.
ಇದಕ್ಕೂ ಮುಂಚೆ, ಇದನ್ನು ಹೇಳೋಕ್ಕೂ ಮುಂಚೆ ನಾನಿಲ್ಲಿ ಛಂದಸ್ಸು ಏನು ಅಂತ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು, ನೀನು ಛಂದಸ್ಸು ಅಂತ ಲಘು ಗುರು ಲಘು ಗುರು ಅಂತ ಹಾಕೊಂಡು ಹೋಗ್ತೀಯಾ, ಅದು ಗೊತ್ತಿಲ್ಲದೆ ಇರೋರಿಗೆ ಹೆಂಗೆ ಅರ್ಥ ಆಗುತ್ತೆ ಅಂತ. ನಾನೇನು ಅಂದ್ಕೊಂಡೆ, ಹಾಡು ಬರೆಯೋರು ಮಾತ್ರ ವೀಡಿಯೋ ನೋಡ್ತಾ ಇರ್ತಾರೆ, ಸೊ ಅವ್ರಿಗೆ ಲಘು ಗುರು ಗೊತ್ತೇ ಇರುತ್ತಲ್ವ ಅಂತ ನಾನು ಆ ಥರ ವೀಡಿಯೋ ಮಾಡಿದ್ದು. ಬಟ್ ಈಗ ಕುಕ್ಕಿಂಗ್ ವೀಡಿಯೋ, ಅಡುಗೆ ಮಾಡೋ ವೀಡಿಯೋ ನೋಡ್ತಾರೆ ಅಂದರೆ ಅವ್ರು ಅಡುಗೆ ಮಾಡಲೇಬೇಕು ಅಂತ ರೂಲ್ಸ್ ಏನಿಲ್ವಲ್ಲ, ನಾಲೆಡ್ಜ್ಗೋಸ್ಕರನೂ ಅಡುಗೆ ಮಾಡೋದು ನೋಡ್ಬೋದು. ಆ ಥರ ನಾಲೆಡ್ಜ್ಗೋಸ್ಕರನೂ ನಾನು ನಾಲೆಜ್ಗೋಸ್ಕರ ನೋಡೋರು ಹಾಡು ಬರೆಯೋದು, ಹಾಡು ಹೆಂಗೆ ಸೌಂಡ್ ಆಗುತ್ತೆ, ಯಾವ ಥರ ಛಂದಸ್ ಮ್ಯಾಚ್ ಮಾಡ್ತಾರೆ, ಎಲ್ಲಾಗಿ ನಾಲೆಡ್ಜ್ಗೆ ಎಲ್ಲರೂ ತಿಳ್ಕೊಬೋದಲ್ವ. ಸೊ ಅದಕ್ಕೋಸ್ಕರ ಲಾಸ್ಟ್ ವಿಡಿಯೋಲಿ ಹೇಳಿಲ್ಲ, ಈಗ ಹೇಳ್ತೀನಿ. ಈಗ ಮೊದಲು ದೀರ್ಘ ಸ್ವರಗಳು ಆ ಅಂತ ಬರುತ್ತೆ, ಈ ಅಂತ ಬರುತ್ತೆ, ಊ ಅಂತ ಬರುತ್ತೆ, ಎ ಅಂತ ಬರುತ್ತೆ, ಓ ಅಂತ ಬರುತ್ತೆ. ಸೊ ಈ ಥರ ದೀರ್ಘ ಸ್ವರಗಳು. ಇದು ವ್ಯಂಜನಗಳು ಹೆಂಗೆ ಬರುತ್ತೆ ನೋಡ್ಕೊಂಡು ನೋಡಿ. ಕ ಅಂತ ಬಂದು ಆ ಸೇರಿದ್ರೆ ಕ ಆಗುತ್ತಾ. ನೆಕ್ಸ್ಟು ಕಿ, ಕು, ಕೆ, ಕೋ ಈ ಥರ ಬಂತು ಅಂದರೆ ಇದೆಲ್ಲದು ದೀರ್ಘ ಸ್ವರ ಆಗುತ್ತೆ, ಇದು ಗುರು ಆಗುತ್ತೆ. ಇದು ಎರಡು ಅಕ್ಷರ, ಎರಡು ಮಾತ್ರೆ ಬರೋ ಥರ. ಸೊ ಈ ಥರ ಗುರು ಆಗುತ್ತೆ. ನೆಕ್ಸ್ಟು ಅನುಸ್ವರ ಮತ್ತು ವಿಸರ್ಗ, ಅಂ ಮತ್ತು ಅಹ, ಇವೆರಡೂ ಕೂಡ ಎಲ್ಲೇ ಬಂದ್ರೂ ಗುರು ಆಗುತ್ತೆ. ಈಗ ಪುನಃ ಅಂತ ಬಂತಂದರೆ ಇದರಲ್ಲಿ ಅಹ ಇದೆ, ಸೊ ಇದು ಲಘು ಆದರೆ ಇದು ಗುರು ಆಗುತ್ತೆ. ನೆಕ್ಸ್ಟು ಚಮ್ ಅಂತ ಬಂತಂದರೆ ಇದು ಅನುಸ್ವರ, ಗುರು ಆಗುತ್ತೆ. ಮತ್ತು ಐ ಮತ್ತು ಔ ಇವೆರಡು ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಐ ಮತ್ತು ಅವನ ಇದು ಯಾವಾಗಲೂ ಯಾವ ಪ್ಲೇಸಲ್ಲಿ ಬಂದ್ರೂ ಗುರು ಆಗುತ್ತೆ. ಕೈ, ಕೌ ಈ ಥರ ಇತ್ತು ಅಂದರೆ ಮೈ, ಮೌ ಏನೇ ಇದ್ರೂ ಇದು ಗುರು ಆಗುತ್ತೆ. ಮತ್ತು ಸಣ್ಣ ಅಂತ ಬಂತು ಅಂದ್ಕೊಳ್ಳಿ, ಇದು ಯಾವಾಗಲೂ ಒತ್ತಕ್ಷರ ಯಾವುದಕ್ಕೆ ಬರುತ್ತೆ ಅದ್ರ ಹಿಂದಿನ ಅಕ್ಷರ ಗುರು ಆಗುತ್ತೆ, ಒತ್ತಕ್ಷರ ಇರೋ ಅಕ್ಷರ ಲಘು ಆಗುತ್ತೆ. ಈಗ ಮನಸ್ಸು, ಮನಸ್ಸುಗೆ ನೀವು ಲಘು ಗುರು ಹಾಕಬೇಕು ಅಂದರೆ ಮಾ ಹ್ರಸ್ವಸ್ವರ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ನೆಕ್ಸ್ಟ್ ಒತ್ತಕ್ಷರ ಇರೋ ಅಕ್ಷರ ಲಘು, ಈ ಥರ ಬರುತ್ತೆ. ನೆಕ್ಸ್ಟು ಲಘು ಯಾವುದಕ್ಕೆ ಬರುತ್ತೆ ಅಂದರೆ ಮಾಮೂಲಿ ಹ್ರಸ್ವ ಸ್ವರಗಳಿಗೆ ಆ, ಇ, ಉ, ಓ ಅಷ್ಟೆ. ಆ, ಇ, ಉ, ಓ ಬರುತ್ತೆ. ನೆಕ್ಸ್ಟು ಎ ಈ ಥರ ಸಿಂಗ್ಯುಲರ್ ಇತ್ತಂದರೆ ಹ್ರಸ್ವ ಸ್ವರಗಳು ಒಂದು ಮಾತ್ರೆಯಲ್ಲಿ ಉಚ್ಚಾರ ಆಗ್ತಂದರೆ ಸೊ ಸಿಂಗಲ್ ಎಲ್ಲದಕ್ಕೂ ಲಘು ಬರ್ತಾ ಹೋಗುತ್ತೆ. ಸೊ ಕ, ಮ, ಗ, ಚ ಈ ಥರ ಎಲ್ಲ ಬಂತಂದರೆ ಅದು ಬರೀ ಲಘು ಆಗುತ್ತೆ. ಸೊ ಇಷ್ಟೇ ಛಂದಸ್ಸು, ಬೇರೆ ಏನೂ ಇಲ್ಲ. ಸೊ ನಾನು ಈ ಥರ ಟ್ಯೂನ್ ಬರುತ್ತೆ ಅಂತ ಅಂದ್ಕೊಳ್ಳಿ. ಈಗ ಇದಕ್ಕೆ ಹಾಕ್ತೀನಿ.
ನೋಡಿ, ದೀರ್ಘಸ್ವರ, ದೀರ್ಘಸ್ವರ, ಹ್ರಸ್ವಸ್ವರ, ಸೊ ಹ್ರಸ್ವಸ್ವರ, ದೀರ್ಘಸ್ವರ, ದೀರ್ಘಸ್ವರ, ಹ್ರಸ್ವಸ್ವರ, ಸೊ ದೀರ್ಘಸ್ವರ, ಹ್ರಸ್ವಸ್ವರ, ಹ್ರಸ್ವಸ್ವರ, ಈ ಥರ ಬಂತ. ನಾನು ಹೇಗೆ ಬರ್ದಿದ್ದೀನಿ ಹೇಳಿ, ಹೇಗೆಂದು ವಿವರಿಸಲಿ ಈ ಸಣ್ಣ ಕವಿತೆಯಲ್ಲಿ. ಸೊ ದೀರ್ಘಸ್ವರ, ಅನುಸ್ವರ, ಹ್ರಸ್ವಸ್ವರ, ನೋಡಿ ಎಲ್ಲ ಹ್ರಸ್ವಸ್ವರ ಇದೆ. ನೆಕ್ಸ್ಟ್ ಮತ್ತೆ ದೀರ್ಘಸ್ವರ, ಒತ್ತಕ್ಷರದ ಹಿಂದಿನ ಅಕ್ಷರ, ಒತ್ತಕ್ಷರ ಇರೋ ಅಕ್ಷರ, ನೆಕ್ಸ್ಟು ಎಲ್ಲ ಹ್ರಸ್ವಸ್ವರ. ಸೊ ನೋಡಿ ಎಲ್ಲ ಸೇಮ್ ಮ್ಯಾಚ್ ಆಗ್ತಾಯಿದೆ ನೋಡಿ. ಇಲ್ಲಿ 3 2 5 ಆಗಿದೆ, ಇಲ್ಲಿ ಬರೀ 5 ಆಗಿದೆ. ಸೊ ಮ್ಯಾಚ್ ಆದರೆ ಸಾಕು. ಈ ರೀತಿ ನೀವೆಲ್ಲದಕ್ಕೂ ಮ್ಯಾಚ್ ಮಾಡ್ತಾ ಹೋಗಬೇಕು, ಓಕೆನಾ? ಆಮೇಲೆ ಹಾಡು ಬರಿಬೇಕಾದ್ರೆ ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಈಗ ನಾನು ನೋಡಿ, ಈ ಮೌನ ಸನ್ಮಾನ ನಂಗೇನ ಕೂಡಿಡು ಅಂತ ಇಲ್ಲೆಲ್ಲ ಮ್ಯಾಕ್ಸಿಮಮ್ ಎಲ್ಲ ಪ್ರಾಸ ಬರಲಿ. ನೀವು ಒರಿಜಿನಲ್ ಸಾಂಗು ಕೂಡ ನೋಡ್ಬೋದು, ಎಲ್ಲದು ಎಂಡಲ್ಲಿ ಪ್ರಾಸ ಇರುತ್ತೆ. ಯಾವ ಸಾಂಗಾರ ತಗೊಳ್ಳಿ, ಎಂಡಲ್ಲಿ ಪ್ರಾಸ. ದುಃಖದ ಸಾಂಗ್ ಇದ್ರೂ ಕೂಡ ಅದಕ್ಕೆ ಪ್ರಾಸ ಲಾಸ್ಟಲ್ಲಿ ಪ್ರಾಸದಲ್ಲೇ ಎಂಡಾಗಿರುತ್ತೆ. ಆಮೇಲೆ ಈಗ ನಾನು ಇದು ಮೊದಲು ಬರಿಬೇಕಾದ್ರೆ ಈ ನಾನಾ ನನ್ನ ಅನ್ನೋದೊಮ್ಮೆ ಈ ಶೂನ್ಯ ಬದುಕಿನಲ್ಲಿ ಈ ರೀತಿ ಬರ್ಕೊಂಡಿದ್ದೆ. ಬದುಕಿನಲ್ಲಿ ಬರೀ ಏಳು ಬೀಳುಗಳು ಅಂತ. ಈ ಶೂನ್ಯ ಬದುಕಿನಲ್ಲಿ ಬರೀ ಏಳು ಬೀಳುಗಳು ಈ ರೀತಿ ಬರ್ಕೊಂಡಿದ್ದೆ. ಬಟ್ ಇದು ರೆಫರೆನ್ಸಿಗೆ ಮಾತ್ರ ಸುಮ್ಮನೆ ಬರ್ಕೊಂಡಿದ್ದಿದ್ದು, ಇದು ಫಿಲಾಸಾಫಿಕಲ್ ಆಗೋಗುತ್ತೆ. ನಾವು ಲವ್ ಸಾಂಗಿಗೆ ಇದನ್ನು ಕನ್ವರ್ಟ್ ಮಾಡ್ತಾ ಹೋಗಬೇಕು. ಆಮೇಲೆ ಇನ್ನೊಂದು ಪಾಯಿಂಟ್ ನೆನಪಲ್ಲಿ ಇಟ್ಕೊಳ್ಳಿ. ಇದು ನೋಡಿ, ಎರಡನೇ ಚರಣ ಬರೆದಿದ್ದೀನಿ. ಅದೇ ಇದಕ್ಕೆ ಎರಡನೇ ಚರಣಕ್ಕೂ ಮುಂಚೆ ಇದು ಮೊದಲು ಪದಗಳು ನಾನು ಇದು ಎಲ್ಲ ಇದು ಬರಿಬೇಕಾದ್ರೆ ಹೀಗೆ ಬಂತು ಅಂತ ತಿಳ್ಕೊಬೇಡಿ. ತುಂಬ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕರೆಕ್ಷನ್ ಮಾಡ್ತಾ ಇರ್ತೀನಿ. ಸೊ ನಿಮಗೆ ಎಕ್ಸಾಂಪಲ್ಗೋಸ್ಕರ ಇದು ಈ ರಾತ್ರಿ ಅಂತ ಬರೆದಿದೆ. ಈ ರಾತ್ರಿ ಬರುವೆನ ಕನಸಲ್ಲಿ ಕದವಿಡು ಅಂತ ಬರೆದಿದೆ. ರಾತ್ರಿ ಅನ್ನೋದು ಮೀನಿಂಗ್ ತಪ್ಪು ಸರಿಯಾಗಲ್ಲ ಅಂತ ರಾತ್ರಿ ಅನ್ನೋದು ಗೀತೆ ಸಂಜೆ ಅನ್ನೋದು ಸೇರಿಸಿದೆ. ನೆಕ್ಸ್ಟು ಇದು ಸಮುದ್ರವಿಯಿಂದ ನಾವು ಬಾನಿಗೆ ಸಾಗೋದು ಈ ರೀತಿ ಬರ್ದಿದ್ದೆ. ಸಮುದ್ರ ಅನ್ನೋದು ಮತ್ತೆ ಒಂಥರ ಟಫ್ ವರ್ಡು, ಏನೋ ಒಂದು ಬೇರೆ ಥರ ಸೌಂಡ್ ಆಗೋ ಥರ ಆಗ್ತಾಯಿತ್ತು. ಅದಕ್ಕೋಸ್ಕರ ಕಡಲು, ಸಮುದ್ರಕ್ಕೆ ಸಮಾನಾರ್ಥಕ ಪದಗಳು ಸಾಗರ ಬರುತ್ತೆ, ಕಡಲು ಬರುತ್ತೆ, ಶರದಿ ಬರುತ್ತೆ. ಶರದಿಯಾವಿಯಿಂದ ನಾವು ಕೂಡ ಮಾಡ್ಬೋದು. ಬಟ್ ಶರದಿ ಅಂದರೆ ತುಂಬ ಜನಕ್ಕೆ ಅದು ಸಮುದ್ರ ಅನ್ನೋದು ಫೀಲ್ ಬರಲ್ಲ, ಕಡಲು ಅಂದರೆ ಇಮಿಡಿಯೇಟ್ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಕಡಲಾವಿಯಿಂದ ನಾವು ಅಂಬರಕ್ಕೆ ಸಾಗೋದು ಅಂತ ಬರೆದೆ.
ನೆಕ್ಸ್ಟು ಮಳೆ ಅಂದರೆ ಪ್ರೇಮಿಗಳು ಸಮುದ್ರ ಆವಿಯಿಂದ ಮೇಲೆ ಹೋಗಿ, ಅವನು ಹೇಳ್ತಾ ಇದ್ದಾನೆ, ನಾವು ಸಮುದ್ರ ಆವಿಯಿಂದ ಅದ್ರ ಜೊತೆ ಸೇರಿ ಮೋಡಕ್ಕೆ ಹೋಗಿ ಚಂದಮಾಮನ ನೋಡಿಕೊಂಡು ಅದ್ರ ಅಂದನ ನಾವು ಪಡ್ಕೊಂಡು ಮಳೆ ಜೊತೆ ಭೂಮಿಗಿಳಿಯೋಣ ಅಂತ ಪ್ರೇಮಿತನ ಹೇಳ್ತಾನೆ. ಈ ಥರ ಏನೋ ಒಂದು ಕಲ್ಪನೆನ ನೀವು ಆ್ಯಡ್ ಮಾಡಬೇಕು. ಆವಾಗ ಕೇಳಿಸ್ಕೊಳ್ಳೋರಿಗೆ ಮತ್ತು ನೀವು ಮ್ಯೂಸಿಕ್ ಡೈರೆಕ್ಟ್ರಿಗೆ ಬರ್ಕೊಟ್ಟಾಗ ಅವ್ರಿಗೆ ತುಂಬ ಇಷ್ಟಪಡ್ತಾರೆ. ಏನೋ ಒಂದು ಕಲ್ಪನೆ, ನಾನು ಅಲ್ಲಿ ನಿಂತಿದ್ದೆ, ನೀನು ಬಂದೆ, ನೀನು ಹೋದೆ, ನಾನು ಅಲ್ಲಿ ನಿಂತಿದ್ದೆ, ನಂಗೆ ಕನಸು ಕಾಣ್ತಾ ಇದ್ದೆ, ನಾನು ನಿಂತು, ಇದೆಲ್ಲ ಬರೀ ಇದೇ ಆ್ಯಡ್ ಮಾಡ್ತಾ ಹೋದರೆ ಹೊಸ ಕಲ್ಪನೆಗಳು ಆ್ಯಡ್ ಮಾಡೋಕ್ಕಲ್ಲ. ಹೊಸ ಕಲ್ಪನೆಗಳು ಯಾವತ್ತೂ ಆ್ಯಡ್ ಮಾಡಬೇಕು. ಇದನ್ನೊಂದು ತಲೆಯಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಚರಣ ನೋಡೋಣ ಬನ್ನಿ. ಆ ಕಾಡ ಹೂವೊಂದು ಬಂದೀತು ಕಾದಿರು, ಈ ನಿಮ್ಮ ಪ್ರೀತಿಲಿ ನಾ ಇರುವೆ ಎಂದರು, ಇನ್ನು ಏತಕ್ಕೆ ಸಂಕೋಚ ತೋರುತ್ತ ಈ ಪಾಡು, ಹೂವಿನೊಳಗೆ ನನ್ನ ನಿನ್ನ ಪ್ರೀತಿಯ ಹಾಡು. ನೋಡಿ, ಇಲ್ಲಿ ಒಂದು ಹೂ ಕಾಡು ಹೂ ಬಂದ್ಬಿಟ್ಟು ಆ ಪ್ರೇಮಿಗಳಿಗೆ ಹೇಳ್ತಾ ಇದೆ, ನಿಮ್ಮ ಪ್ರೀತಿಲಿ ನಾನು ಜೊತೆಗೆ ಇರ್ತೀನಿ ಯಾವಾಗಲೂ ಅಂತ. ಆವಾಗ ಪ್ರೇಮಿ ಹೇಳ್ತಾನೆ, ಇನ್ನೂ ಸಂಕೋಚ ತೋರ್ತಾ ಯಾಕೆ ಕೂರೋದು, ಹೂವಿನೊಳಗೆ ನನ್ನ ನಿನ್ನ ಪ್ರೀತಿ ಹಾಡು ಹೇಳೋಣ ಬಾ ಅಂತ. ಸೊ ಈ ಥರ ಒಂದು ಕಲ್ಪನೆನ ನೀವು ಆ್ಯಡ್ ಮಾಡಬೇಕು. ನಾನು ಇನ್ನೂ ಒಂದು ನೀವು ಕೇಳ್ಬೋದು, ಯಾವಾಗಲೂ ಬರ್ಕೊಂಬಂದ್ಬಿಟ್ಟಿರ್ತೀರ, ನಮ್ಮೆದುರಿಗೇನು ಬರ್ದು ತೋರಿಸಲ್ಲ ಅಂತ. ಇದು ಆ್ಯಕ್ಚುಲಿ ನಾನು ಅದೇ ಆಗಲೇ ಹೇಳಿದ್ನಲ್ಲ, ಇದು ಬೇರೆ ಬೇರೆ ಪದಗಳು ಮೊದಲು ಬಂದಿರುತ್ತೆ. ನಾನು ಸೌಂಡಿಂಗ್ ಚೆನ್ನಾಗಿ ಬರಲಿ ಅಂತ ರೀಪ್ಲೇಸ್ಮೆಂಟ್ ಮಾಡ್ಕೊಂಡಿರ್ತೀನಿ ಪದಗಳು ಬೇರೆ ಬೇರೆ ಗೀಚಿ ಮತ್ತು ಇನ್ನೊಂದು ಪದ ಹಾಕಿ ಅದನ್ನು ಇಟ್ಕೊಂಡಿರ್ತೀನಿ. ಮತ್ತು ನಾನು ಪ್ರತಿ ಸಲ ಹೇಳೋ ಥರ ನೀವು ಯಾವಾಗಲೂ ಸೌಂಡಿಂಗ್ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡಬೇಕು. ಆ ಹಾಡು ಹೆಂಗೆ ಸೌಂಡ್ ಆಗ್ತಾಯಿದೆ, ನಾನು ಹಾಕೋ ಪದಗಳು ಹೆಂಗೆ ಸೌಂಡ್ ಆಗ್ತಾಯಿದೆ ಅನ್ನೋದನ್ನು ತುಂಬ ಕಾನ್ಸಂಟ್ರೇಟ್ ಮಾಡಿ ಕರೆಕ್ಟಾಗಿ ಬರ್ಕೋಬೇಕಾಗುತ್ತೆ. ಈಗ ನಿಮ್ಮ ಎದುರಿಗೆ ಇನ್ನೊಂದು ಚರಣ ಬರಿತೀನಿ ನೋಡಿ. ಇದು ನಾನು ಬರೆದಿದ್ದು ಚರಣ. ಕೂಡಿಡುವಂಥ ಇದು ನಾನು ಬರೆದಿರೋದೇ ಚರಣ. ಇದಕ್ಕೆ ಛಂದಸ್ ಮ್ಯಾಚ್ ಮಾಡೋ ಥರ ಇನ್ನೊಂದು ಚರಣ ಬರೆಯೋಣ. ಈಗ ಮೊದಲು ನಾನು ಮಾಡೋ ಟ್ರಿಕ್ಸ್ ಏನು ಅಂತ ಹೇಳ್ತೀನಿ. ಹಾಡು ಬರಿಬೇಕಾದ್ರೆ ಮೊದಲನೇ ಪದ ಬರ್ಕೊಂಡ್ಬಿಡ್ತೀನಿ, ಆಮೇಲೆ ಎಂಡ್ ಪದ ಬರ್ಕೊಂಡ್ಬಿಡ್ತೀನಿ. ಇಲ್ಲ ಮೊದಲು ಎಂಡ್ ಪದ ಬರ್ಕೊಂಡು ಆಮೇಲೆ ಅದಕ್ಕೇನು ಮೀನಿಂಗ್ ತೋರಿಸಿ ಅದಕ್ಕೊಂದು ಮೀನಿಂಗ್ ಕೊಡ್ಬೋದು ಅನ್ನೋದನ್ನು ಆಮೇಲೆ ಯೋಚನೆ ಮಾಡ್ತೀನಿ. ಇಲ್ಲಿ ಜೊತೆಯಲ್ಲೇ ಇರುವೆಯ ಅಂತ ಹಾಕ್ಕೊಳ್ಳೋಣ.
ಇಲ್ಲಿ ಇರುವೆಯ ಬದಲು ನಡೆವೆಯ ಅಂತ ಹಾಕ್ಕೊಳ್ಳೋಣ. ನೋಡಿ, ಆ ಮೋಡ ಕರಗಿತು ಅಂತ ಹಾಕ್ಕೊಳ್ಳೋಣ. ನೆಕ್ಸ್ಟು ಇಲ್ಲಿ ದೀರ್ಘ ದೀರ್ಘ ಥರನೇ ಬರಬೇಕು. ಈ ದಾರಿ, ಈ ದಾರಿ ತುಂಬೆಲ್ಲ ಹೂವುಂಟು ನಡೆವೆಯ. ಈ ಮೋಡ ಕರಗ್ತಾ ಇದೆ, ಜೊತೆಯಲ್ಲಿ ನೀನಿರು ಅಂತ. ನೆಕ್ಸ್ಟು ಈ ದಾರಿ ತುಂಬೆಲ್ಲ ಹೂವುಂಟು, ಈ ಪ್ರೀತಿ ದಾರಿ ತುಂಬ ಹೂವಿದೆ, ನನ್ನ ಜೊತೆ ನಡೀತೀಯ ಅಂತ ಕೇಳ್ತಾ ಇದ್ದಾನೆ. ನೆಕ್ಸ್ಟು ಮಳೆ ಬಂದಾಗ ನೆಕ್ಸ್ಟ್ ಲೈನ್ ಏನು ಆ್ಯಡ್ ಮಾಡಿ ಬಂದಾಗ ಇದಕ್ಕೆ ಸಿಮಿಲರೇ ಹುಡುಕಿ. ಮೋಡ ಕರಗಿತ್ತು ಜೊತೆಯಲ್ಲಿ, ಮೋಡ ಕರಗಿ ಮಳೆ ಆಗುತ್ತೆ, ಮಳೆ ಆದಾಗ ಏನಾಗುತ್ತೆ, ನವಿಲು ಕುಣಿಯುತ್ತೆ. ಸೊ ನವಿಲು ಕುಣಿಯೋಕ್ಕೆ ಕಾಯೋದು ಬೇಡ, ನಾನು ನೀನು ಇಬ್ಬರೇ ಕುಣಿಯೋಣ ಬಾ ಅಂತ ಕರೆಯೋ ಥರ ಒಂದು ಕಲ್ಪನೆ ಆ್ಯಡ್ ಮಾಡಿಬಿಡಿ. ನೋಡಿ, ನೋಡಿ, ಆ ಮೋಡ ಕರಗೀತು ಜೊತೆಯಲ್ಲೇ ಇರುವೆಯ, ಈ ದಾರಿ ತುಂಬೆಲ್ಲ ಹೂವುಂಟು ನಡೆವೆಯ, ನವಿಲು ಕುಣಿಯುವುದೆಂದು ಕಾದು ಏನಿಲ್ಲವೇ ಲಾಭ, ಅದರ ಬದಲು ನಾನು ನೀನು ಕುಣಿಯುವ ಬಾಬಾ. ಸೊ ಈ ಥರ ಈಗ ನೋಡಿ, ಈಗ ವಿಡಿಯೋ ತುಂಬ ಲೆಂತಿ ಆಗೋಗುತ್ತೆ. ನೀವು ಇದಕ್ಕೆ ಲಘುಗುರು ಹಾಕಿ, ಲಘುಗುರು ಹಾಕೋದು ಹೆಂಗೆ, ಛಂದಸ್ಸು ಏನೋ ಪೂರ್ತಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದಕ್ಕೆ ಲಘುಗುರು ಹಾಕಿ, ನಾನು ಬರ್ದಿದ್ದಕ್ಕೆ ಲಘುಗುರು ಹಾಕಿ. ನೆಕ್ಸ್ಟ್ ಎರಡನೇ ಲೈನ್ ನಾನು ಆಗಲೇ ಚರಣ ಏನು ಹೇಳಿದೆ, ಆ ಲೈನ್ಗೆ ಈ ಲೈನ್ ಹೆಂಗೆ ಮ್ಯಾಚ್ ಆಗ್ತಾಯಿದೆ ನೋಡಿ, ಇದಕ್ಕೆ ಹೆಂಗೆ ಮ್ಯಾಚ್ ಆಗ್ತಾಯಿದೆ ನೋಡಿ, ಇದಕ್ಕೆ ಹೆಂಗೆ ಮ್ಯಾಚ್ ಆಗ್ತಾಯಿದೆ ನೋಡಿ. ಇದು ಪೂರ್ತಿ ನೀವೇ ಅಭ್ಯಾಸ ಮಾಡ್ತಾ ಹೋಗಿ. ಮತ್ತು ಈ ನನ್ನ ಚರಣ ಮೂರು ಚರಣಗಳು ತೊಗೊಳ್ಳಿ, ಮೂರು ಚರಣಗಳು ತೊಗೊಂಡು ಬೇರೆ ಏನಾರು ಸೇರಿಸಿ. ಆ ಹಾಡು ಹಾಡೀತು, ಆ ಹಾಡು ಹಾಡೀತು, ಇನ್ನೇಕೆ ಬೇಸರ. ಸೊ ಬೇಸರ ಅಂದರೆ ಇಲ್ಲೂ ರಾನೇ ಬರಬೇಕಾಗುತ್ತಲ್ವ, ಆವಾಗ ಆತುರ, ಆತುರ ಮೊದಲೇ ಹಾಕೊಂಬಿಡಿ. ಇಲ್ಲಿ ಬೇಸರ ಬಂತಂದರೆ ಇಲ್ಲಿ ಆತುರ, ಆತುರದಿಂದ ಎಂಡ್ ಆಗಬೇಕು ಅನ್ನೋದನ್ನು ನೀವೇ ಯೋಚನೆ ಮಾಡಿ ಇಲ್ಲೇನು ಸೇರಿಸ್ಬೋದು ಲೈನ್ನ ಅಂತ. ಈ ಥರ ಚರಣಗಳನ್ನು ಆ್ಯಡ್ ಮಾಡ್ತಾ ಹೋಗಿ. ಮತ್ತು Kannada ಹಾಡು ಬರೆಯೋಕ್ಕೂ ಮುಂಚೆ ನಂದೊಂದು ಸಜೆಷನ್ ಏನು ಅಂದರೆ, ತುಂಬ Kannada ಹಾಡು ಕೇಳಿ, ತುಂಬ ಒಂದು 10-20 Kannada ಹಾಡು ಕೇಳಿ, ನಿಮ್ಮ ಮೈಂಡಲ್ಲಿ ಹಾಗೆ ಕುತ್ಕೊಂಡ್ಬಿಡುತ್ತೆ ಕೆಲವೊಂದು ಪದಗಳು. ನೀವು ಬೇಡ ಅಂದರೂ ಆ ಟೈಮಿಗೆ ಆ ಥರ ಬಂದೇ ಬರುತ್ತೆ. ಈಗ ನಾನು ಹೇಳಿದೆ ನೋಡಿ, ಆ ಹಾಡು ಹಾಡಿತು ಇನ್ನೇಕೆ ಬೇಸರ ಅಂತ, ಇದು Kannada ಹಾಡು ಯಾವುದೋ ಒಂದು ಕೇಳಿರ್ತೀನಿ, ಅದರಿಂದ ಅದೇ ಬಂದ್ಬಿಡುತ್ತೆ ಆಟೋಮೆಟಿಕಲಿ. ಸೊ ಆ ಥರ ಅಂದರೆ ಇಲ್ಲೇನೋ ಒಂದು ಸೇರಿಸಿ, ನಾನೀಗ ಸೇರಿಸ್ಬೋದು. ಸೊ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ ನಿಮಗೆ ಬಿಡ್ತಾ ಇದ್ದೀನಿ. ಸೊ ಪೂರ್ತಿ ಒರಿಜಿನಲ್ ಸಾಂಗಿಗೆ ಕಂಪ್ಲೀಟ್ ಲಘುಗುರು ಹಾಕಿ, ನೆಕ್ಸ್ಟು ನಿಮ್ಗೇನು ಪದ ತೋಚುತ್ತೋ ಅದಕ್ಕೆ ಮ್ಯಾಚ್ ಮಾಡೋ ಥರ, ಲಘುಗುರು ಮ್ಯಾಚ್ ಆಗೋ ಥರ ಸುಮ್ಮನೆ ಬರಿತಾ ಹೋಗಿ, ಆಮೇಲೆ ಕರೆಕ್ಷನ್ ಮಾಡಿ. ಒಂದು 100 ಸಲ ಕರೆಕ್ಷನ್ ಆದಮೇಲೆ ಹಾಡು ಫೈನಲ್ ಆಗಲಿ, ಏನೂ ತೊಂದರೆ ಇಲ್ಲ ನಿಮಗೆ. ಆ ಬಾನು ಇಂಪಾಗಿ ಬಂದೀತು, ಈ ಥರ ಆ್ಯಡ್ ಮಾಡ್ತಾ ಹೋಗಿ. Kannada ತುಂಬ ದೊಡ್ಡ ಭಂಡಾರ ಇದೆ. ಬೇಂದ್ರೆ ಅವರು ಹೇಳಿದ್ದಾರೆ, ನಾನು ಕನ್ನಡದಲ್ಲಿ ಪದ್ಯ ಬರೆಯೋದಿಲ್ಲ ಲೇ ತಮ್ಮ, ಪದ್ಯ ಬರೆಯೋದಕ್ಕೆ ಕನ್ನಡನೇ ಚಲೋ ಅದ ಅಂದರೆ ಅಷ್ಟು ಪದಗಳು, ಸಮಾನಾರ್ಥಕ ಪದಗಳು, ವಿರುದ್ಧ ಪದಗಳು, ವಿಭಕ್ತಿ ಪ್ರತ್ಯಯಗಳು, ಗ್ರಾಮರು, ವ್ಯಾಕರಣದಿಂದ ಎಲ್ಲ ಪದಗಳು 3-4 ಸಮ ವರ್ಡ್ಸ್ಗಳ ಆಲ್ಟರ್ನೇಟ್ ಸಿಗುತ್ತಾ ಹೋಗುತ್ತೆ. ನೀವು ಈ ಕಲ್ಪನೆನೇ ಬೇಕಾದ್ರೆ ಕಾಪಿ ಮಾಡಿ ಇಟ್ಕೊಳ್ಳಿ. ಈ ಕಲ್ಪನೆಗೇ ಬೇರೆ ಪದಗಳಿಂದ ಹಾಡಿ ತುಂಬಿಡ್ಬೋದು. ಇದೇ ಮೀನಿಂಗ್ ಬರೋ ಥರ ಬೇರೆ ಪದಗಳಿಂದ ತುಂಬಿಡ್ಬೋದು. ಅಷ್ಟು ಕನ್ನಡದಲ್ಲಿ ಪದಗಳು ಸಿಗ್ತಾ ಹೋಗುತ್ತೆ. ಮತ್ತು ನಾನು ಅವಾಗವಾಗ ಹೇಳೋ ಥರ ಸೌಂಡಿಂಗಿಗೆ ತುಂಬ ಕಾನ್ಸಂಟ್ರೇಟ್ ಮಾಡಿ. ನೀವು ಈ ಸಾಂಗ್ ಕೇಳಿರ್ಬೋದು, ಹಳ್ಳಿ ಲಾವಣಿಯಲ್ಲಿ ಲಾಲಿ ಸುವಲಾಲಿ, ಇದು ಆಮೇಲಾಗಿದ್ದು. ಈ ಹಾಡಿಗೆ ಮೊದಲು ಬರೆದಿದ್ದ ಸಾಹಿತ್ಯ ಕೆ ಕಲ್ಯಾಣ್ ಅವರು, ಅವರೇ ಹೇಳ್ಕೊಂಡಾಗೆ ಚಂದ ಚಂದಕ್ಕೆ ಚಂದ ನೀನು ಅಲ್ಲವೇನು, ಸೊ ಈ ಥರ ಬರೆದಿರ್ತಾರೆ. ಇದು ಹಾಡು ಚೆನ್ನಾಗಿದೆ, ಲೈನು ಚೆನ್ನಾಗಿದೆ, ಆದರೆ ಸೌಂಡಿಂಗ್ ಸರಿಯಾಗಿ ಮ್ಯಾಚ್ ಆಗ್ತಾ ಇಲ್ಲ ಅಂತ ಇಳೆಯರಾಜ ಅವರು ಬೇಕು ಅಂತಲೇ ಬೇರೆ ಬರ್ಸಕ್ಕೆ ಹೇಳಿ ಹಳ್ಳಿ ಲಾವಣ್ಯಲ್ಲಿ ಲಾಲಿ ಸುವಲಾಲಿ, ಸೊ ಈ ಥರ ಬರೆಸ್ತಾರೆ. ಆಮೇಲೆ ಹಾಡು ಎಷ್ಟು ಜನಪ್ರಿಯವಾಯಿತು, ಈಗಲೂ ಹಾಡು ಎಷ್ಟು ಹೊಸತನ ಕೊಡುತ್ತೆ ಅಂತ ನೀವು ಅದನ್ನು ಅಬ್ಸರ್ವ್ ಮಾಡ್ಕೊಬೋದು. ಸೊ ಸೌಂಡಿಂಗಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ನೀವು ಅಲ್ಲೇ ತಿಳ್ಕೊಬೋದು. ಹಾಗಾಗಿ ನೀವು ಬರ್ದಿದ್ದು ಹೆಂಗೆ ಸೌಂಡ್ ಆಗ್ತಿದೆ ಅಂತ ನೋಡ್ಕೊಳ್ಳಿ. ಮತ್ತು ಪದಗಳು ಮುಂದೆ ರಫಾಗಿ ಬರ್ಕೊಂಬಿಡಿ, ಸರಿಯಾಗಿ ಫೈನಲ್ಲಾಗಿ ಬರಿಬೇಕು ಅಂತಿಲ್ಲ. ಮೊದಲು ಈ ಬಾಯಿಗೆ ಬಂದಿದ್ದು ಏನೋ ಒಂದು ಪದಗಳು ಬರ್ಕೊಂಡು ಆಮೇಲೆ ಲಘುಗುರು ಮ್ಯಾಚ್ ಆಗೋ ಥರ ಪದಗಳು ಆ್ಯಡ್ ಮಾಡ್ತಾ ಹೋಗಿ, ಕಲ್ಪನೆ ಏನೇ ಇದ್ರೆ ಆ್ಯಡ್ ಮಾಡ್ತಾ ಹೋಗಿ, ಆ ಕಲ್ಪನೆಗೆ ಬೇರೆ ಪದಗಳು ಆ್ಯಡ್ ಮಾಡ್ತಾ ಹೋಗಿ, ಈ ಥರ ಮಾಡ್ತಾ ಮಾಡ್ತಾ ಬನ್ನಿ. ಸೊ ಕಮೆಂಟ್ ಸೆಕ್ಷನಲ್ಲಿ ಬರೆದ್ಬಿಟ್ಟು ಏನು ಅನ್ನಿಸ್ತು ಅಂತ ಹೇಳಿ. ನಾನು 3 ಚರಣಗಳು ಕೊಟ್ಟಿದ್ದೀನಿ ನಿಮಗೆ. ಸೊ ಇದು ಇವತ್ತಿಂದು ವಿಡಿಯೋ ಆಗಿತ್ತು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನಾದರೂ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.